ಮಲೆನಾಡಿನಲ್ಲಿ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ನೋಡೋದಾದ್ರೆ ಸುಮಾರು ನೂರ ಅರವತ್ತು ವರೆಗೂ ಮಳೆ ಆವರಿಸಿತ್ತು ವರುಣ ತುಸು ಬ್ರೇಕ್ ತೆಗೆದುಕೊಂಡಿದ್ದು ಮಳೆ ಪ್ರಮಾಣದಲ್ಲಿ ಇಳಿಕೆ ಕಂಡುಬಂದಿದೆ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳು ಹೊಸನಗರ ತಾಲೂಕಿನಲ್ಲಿವೆ ಯಡಿಯೂರಿನಲ್ಲಿ ನಲವತ್ತ್ ಮೂರು ಮಿಲಿಮೀಟರ್ ಚಕ್ರದಲ್ಲಿ ನಲವತ್ತೊಂದು ಮಿಲಿಮೀಟರ್ ಹುಲಿಕಲ್ನಲ್ಲಿ ಮೂವತ್ತೆರಡು ಮಿಲಿಮೀಟರ್ ಮಾಣಿಯಲ್ಲಿ ಮೂವತ್ತೊಂದು ಮಿಲಿಮೀಟರ್ ಮಾರಸಿಕಟೆಯಲ್ಲಿ ಇಪ್ಪತ್ತೆರಡು ಮಿಲಿಮೀಟರ್ ಸಾವೆಹಾ ಇಪ್ಪತ್ತು ಮಿಲಿಮೀಟರ್ನಷ್ಟು ಮಳೆಯಾಗಿದೆ Thank <laughs>